ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಗಳೊಂದಿಗೆ ಓಂ ಶಿವಂ ಚಲನಚಿತ್ರ ತಂಡ ಭಾಗವಹಿಸಿ ಸೆಪ್ಟೆಂಬರ್ 5ರಂದು ಚಲನಚಿತ್ರ ಬಿಡುಗಡೆ ಆಗುತ್ತಿದೆ ಎಂದು ವಿದ್ಯಾರ್ಥಿನಿಯರಿಗೆ ಕಿವಿ ಮಾತು ಹೇಳುವುದರ ಮುಖಾಂತರ ಸಿನಿಮಾ ಪ್ರಮೋಷನ್ ಮಾಡಿದರು. ಚಲನಚಿತ್ರ ನಿರ್ದೇಶಕ, ನಟ ನಟಿಯರನ್ನು ಪರಿಚಯಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿಸಲಾಯಿತು. ಇನ್ನು ಚಿತ್ರ ನಿರ್ದೇಶಕ ಆಲ್ವಿನ್ ರವರು ಮಾತನಾಡಿ, ಮಂಡ್ಯ ಜಿಲ್ಲೆಯಾದ್ಯಂತ ಸುತ್ತಮುತ್ತ ಚಿತ್ರೀಕರಣವಾಗಿರುವಂತಹ ಚಲನಚಿತ್ರ ನಮ್ಮದಾಗಿದೆ. ಒಂದು ಸರಳ ಪ್ರೇಮಕಥೆಯೊಂದಿಗೆ ಪ್ರಾರಂಭವಾಗುವ ಈ ಚಿತ್ರ ಕೌಟುಂಬಿಕವಾಗಿ ತಾಯಿ ಮಗನ ಬಾಂಧವ್ಯವನ್ನು ಸಾರುವಂಥ ಈ ಚಿತ್ರವಾಗಿದೆ. ದಯಮಾಡಿ ಸಿಂಗಲ್ ಪೇರೆಂಟ್ ಇರುವಂಥ ವ್ಯಕ್ತಿ ಯಾವ ರೀತಿಯಾದಂಥ ಸಂಸಾರವನ್ನು ನಿಭಾಯಿಸುತ್ತಾರೆ ಅನ್ನೋ ಹಳ್ಳಿ ಗ್ರಾಮೀಣ ಸೊಬಗಿನ ಚಿತ್ರವಾಗಿದೆ. ಸಿನಿ ಪ್ರೇಕ್ಷಕರು ಹಾಗೂ ಮಂಡ್ಯ ಜಿಲ್ಲೆಯ ಕಲಾಭಿಮಾನಿಗಳು ಚಿತ್ರವನ್ನು ಸೆಪ್ಟೆಂಬರ್ 5ರಂದು ವೀಕ್ಷಣೆ ಮಾಡಬೇಕೆಂದು ಮನವಿ ಮಾಡಿದರು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ನೋಡ್ಕೊಂಡು ಬರೋಣ.
ನಮ್ಮ ಮೂವಿ ಹೆಸರೇನು? ಯಾವಾಗ ರಿಲೀಸ್ ಆಗ್ತಿದೆ? ಎಲ್ಲಿ ಆಗ್ತಿದೆ?
ಮಂಡ್ಯ ಆಗ್ತಾ ಇದೆ.
ಮಂಡ್ಯದಲ್ಲಿ ಆಗ್ತಾ ಇದೆ. ನೀವೆಲ್ಲ ನೋಡ್ತೀರಲ್ವಾ? ಓಕೆ. ನೀವೆಲ್ಲ ಏನು ಓದ್ತಾ ಇದ್ದೀರಿ ಈಗ ಇಲ್ಲಿ? BA.
ಈ ಕಡೆ ಸೌಂಡೇ ಬರ್ತಾ ಇಲ್ಲ.
BSc. ನೋಡಿ, ನಮ್ದೊಂದು ಚಿಕ್ಕ ಟೀಮು, ಒಂದು ಒಳ್ಳೆ ಮೂವಿ ಮಾಡಿದ್ದೀವಿ. ಯಾಕಂದ್ರೆ ಮನೆ ಅಂದಾಗ ಅಪ್ಪ, ಅಮ್ಮ, ತಮ್ಮ, ಅಕ್ಕ, ಅಣ್ಣ, ತಮ್ಮ ಎಲ್ಲ ಇರ್ತಾರೆ. ಒಂದು ಸಿಂಗಲ್ ಪೇರೆಂಟ್ಸ್ ತನ್ನ ಮಗಳನ್ನ, ತನ್ನ ಮಗನನ್ನ ಹೆಂಗ್ ಸಾಕ್ತಾರೆ? ಯಾಕಂದ್ರೆ ನಾನು ಕೂಡ ಒಂದು ಸಿಂಗಲ್ ಪೇರೆಂಟ್ಸ್ ನನ್ನ ಸಾಕಿದ್ದು. ನಮ್ಮ ತಾಯಿ ತಂದೆ ತೀರ್ಕೊಂಡಾಗ ಮೂರು ಜನ ಮಕ್ಕಳನ್ನ ದೊಡ್ಡವರನ್ನಾಗಿ ಮಾಡಿದ್ರು. ಸಿಕ್ಕಾಪಟ್ಟೆ ಕಷ್ಟ ಇತ್ತು. ಸೊ ಅಂತ ಒಂದು ಚಿಕ್ಕ ಥೀಮ್ನ ಇಟ್ಕೊಂಡು ನಮ್ಮ ಡೈರೆಕ್ಟರ್ ಈ ಮೂವಿನ ಮಾಡಿದ್ದಾರೆ. ಸೊ ಭಾರ್ಗವ್ ಅವರು ಹೀರೋ ಆಗಿ ಕಾಣಿಸ್ಕೊಂಡಿದ್ದಾರೆ, ವೀರೇಂದ್ರ ಶೆಟ್ಟಿ ಅವರು ಇದ್ದಾರೆ, ಆಮೇಲೆ ವರ್ಧನ್.
ಓಂ ಶಿವಂ ಚಿತ್ರದಲ್ಲಿ ನಾನು ಅಂಜಲಿ ಅನ್ನೋ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಸೊ ಇದೇನಂತ ಹೇಳಿದ್ರೆ 18 to 20 ages ಅಲ್ಲಿ ಆಗುವಂತ ಲವ್ ಇರುತ್ತೆ ಗೊತ್ತಾ, ಎಷ್ಟು ಇನ್ನೋಸೆಂಟ್ ಆಗಿರುತ್ತೆ. ಆ ಟೈಮಲ್ಲಿ ನಾವೇನಾದ್ರೂ ಮಿಸ್ಟೇಕ್ ಮಾಡಿದ್ರೆ ರೀಚ್ ಆಗ್ತೀವಿ.
ಯಾರಿಗೂ ಗೊತ್ತಿಲ್ಲ ಲವ್ ಅಂದ್ರೆ ಪಾಪ.
ಎಲ್ಲರಿಗೂ ಗೊತ್ತು. ಸೊ ಏನಂತಾರೆ, ಆ ಟೈಮಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಸ್ಪೆಷಲ್ ಆಗಿ ಒಂದು ಹುಡುಗಿ ಎಷ್ಟೊಂದು ಫೇಸ್ ಮಾಡ್ತಾಳೆ, ಆ ಪೇರೆಂಟ್ಸ್ ನ ಎದುರಾಕೋತಾಳ ಅಥವಾ ಹುಡುಗನಿಗೋಸ್ಕರ ಅವಳ ಜೊತೆ ಇರ್ತಾಳ, ಅವೆಲ್ಲನೂ ಕೂಡ ಈ ನಮ್ಮ ಚಿತ್ರದಲ್ಲಿ ನೋಡ್ಬೋದು. ಆಲ್ರೆಡಿ 4 ಸಾಂಗ್ ರಿಲೀಸ್ ಆಗಿದೆ ಕ್ರಿಶ್ ಮ್ಯೂಸಿಕ್ ಅಲ್ಲಿ. ಪ್ಲೀಸ್ ಎಲ್ಲರೂ ಕೂಡ ಇವತ್ತು ನೋಡಿ. ಟ್ರೈಲರ್ ರಿಲೀಸ್ ಆಗಿದೆ ಅಂಡ್ ಜೊತೆಗೆ ಸೆಪ್ಟೆಂಬರ್ 5ಕ್ಕೆ ನಮ್ಮ ಚಿತ್ರ ಓಂ ಶಿವಂ ರಿಲೀಸ್ ಆಗ್ತಿದೆ. ಮಂಡ್ಯದಲ್ಲೂ ಕೂಡ ರಿಲೀಸ್ ಆಗ್ತಿದೆ. ಸೊ ನಿಮಗೆ ಕಾಲೇಜ್ ಇದ್ರೆ ಕಾಲೇಜ್ ಮುಗ್ದು ಅಥವಾ ವೀಕೆಂಡ್ ಇದ್ರೆ ವೀಕೆಂಡ್ ಅಲ್ಲಿ ಪ್ಲೀಸ್ ನಮ್ಮ ಚಿತ್ರವನ್ನ ನೋಡಿ.
ಬಂಕ್ ಮಾಡು ನೋಡ್ತಾರೆ.
ಅದನ್ನ ಹೇಳಲ್ಲ, because ಕಾಲೇಜಿಗೆ ಬಂದಿದ್ದೀನಲ್ಲ.
ಎಲ್ಲ ಇದೆ. ಆ್ಯಂಡ್ ಕಾಲೇಜ್ ಲೈಫಲ್ಲಿ ಏನು ನಡೆಯುತ್ತೆ, ಒಂದು ಕಾಲೇಜ್ ಲೈಫಲ್ಲಿ ಏನೆಲ್ಲ ಒಂದು ಸೀಕ್ವೆನ್ಸಸ್, ಮಗಳಾಗಲಿ ತಂದೆ ಆಗಲಿ ಒಂದು ಯೂತ್ಸ್ ಆಗಲಿ ಏನು ಫೇಸ್ ಮಾಡ್ತಾರೆ ಅನ್ನೋದೊಂದಿದೆ. ಆ್ಯಂಡ್ ಇದೇ ಸೆಪ್ಟೆಂಬರ್ 5ಕ್ಕೆ ಮಂಡ್ಯದಲ್ಲಿ ಥಿಯೇಟರ್ ಫೈನಲ್ ಆದಮೇಲೆ ಹೇಳ್ತಾರೆ, ತಿಳಿಸ್ಕೊಡ್ತಾರೆ. ದಯವಿಟ್ಟು ಸೆಪ್ಟೆಂಬರ್ 5 ಎಲ್ಲ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank.
ಈ ವಿಡಿಯೋ ಕೂಡ ನಿಮ್ ಯೂಟ್ಯೂಬ್ ಅಲ್ಲಿ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ.
ಸಂಡೇ ನಾವು ತಿರ್ಗಾ ಮತ್ತೆ ಥಿಯೇಟ್ರಿಗೆ ಬರ್ತೀವಿ, ಇಲ್ಲೇ ಥಿಯೇಟ್ರಿಗೆ ಬರ್ತೀವಿ. I think mostly ಎಲ್ಲ ಥಿಯೇಟರ್ ಎಲ್ಲರೂ ಭೇಟಿ ಆಗೋಣ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ತುಂಬಾ ಚೆನ್ನಾಗಿ ಓದಿ. ಬದುಕು ತುಂಬಾ ದೊಡ್ಡದಿದೆ. ನನಗೆ ಈ ಕಾಲೇಜ್ ಮಕ್ಕಳ ಮುಂದೆ ಮಾತಾಡಕ್ಕೆ ಯಾವಾಗ್ಲೂ ಭಯ, ಯಾಕಂದ್ರೆ ನಾನು ಓದಿಲ್ಲ ತುಂಬಾ. ಓದಿರೋ ಮುಂದೆ ನಿಂತ್ಕೊಂಡು ಮಾತಾಡ್ತಿಲ್ಲ, ನಂಗೆ ಆಕ್ಚುಲಿ ಬಹಳ ಖುಷಿ. ನಿಮ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ. ತಂದೆ ತಾಯಿನ ಬಹಳ ಚೆನ್ನಾಗಿ ನೋಡ್ಕೊಳ್ಳಿ ಎಲ್ರು. ಆಮೇಲೆ ಎಲ್ಲ ನಿಮ್ಮ ಗುರುಗಳನ್ನ ಬಹಳ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಬದುಕಲ್ಲಿ ಯಾರ ಋಣ ಬೇಕಾದ್ರೂ ತೀರ್ಸ್ಬೋದು, ಗುರುಗಳ ಋಣನ ತೀರ್ಸಕ್ಕಾಗಲ್ಲ ಜೀವನದಲ್ಲಿ. ಈ ಕಾಲೇಜ್ ಲೈಫ್.
ಸಾಂಗ್ ಬಂದಿಲ್ವಾ?